ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಕರ್ನಾಟಕದ ಹೆಮ್ಮೆಯ ನಗರ ಮೈಸೂರಿನಲ್ಲಿ ಭೇಟಿ ಕೊಡಬೇಕಾದ ಟಾಪ್ ಟೆನ್ ಸುಂದರ ಪ್ರವಾಸಿ ಸ್ಥಳಗಳ ಬಗ್ಗೆ ನೋಡೋಣ. ಇದು ಕೇವಲ ಅರಮನೆಗಳ ನಗರವಲ್ಲ, ಇತಿಹಾಸ, ಸಂಸ್ಕೃತಿ, ಪ್ರಕೃತಿ ಸೌಂದರ್ಯ ಇವೆಲ್ಲವೂ ತುಂಬಿರುವ ನಗರ. ಒಂದು. ಮೈಸೂರು ಅರಮನೆ. ಈ ಅರಮನೆ ಭಾರತದಲ್ಲಿಯೇ ಅತ್ಯಂತ ಪ್ರಸಿದ್ಧವಾದ ಪ್ರವಾಸಿ ತಾಣ. ಇಡೀ ಅರಮನೆ ಬೆಳಗಿನ ಬೆಳಕು, ರಾತ್ರಿ ಬೆಳಕು ಮತ್ತು ದಸರಾ ಉತ್ಸವದ ಸಮಯದಲ್ಲಿ ನೋಡೋದು ಅದ್ಭುತ ಅನುಭವ. ಒಳಗೆ ಹೆಮ್ಮೆಯ ಆಪ್ತಸಿಂಹಾಸನ, ಕಲಾಕೃತಿಗಳು ಮತ್ತು ದರ್ಶನಕ್ಕೆ ವ್ಯವಸ್ಥೆಯಿದೆ. ಎರಡು. ಚಾಮುಂಡಿ ಬೆಟ್ಟ. ಮೈಸೂರಿನ ದೇವತೆ ಚಾಮುಂಡೇಶ್ವರಿ ತಾಯಿ ಇವನಲ್ಲಿ ನೆಲೆಯಾಗಿದೆ. ಸಾವಿರ ಮೆಟ್ಟಿಲುಗಳನ್ನು ಹತ್ತಿ ದೇವಾಲಯ ತಲುಪಬಹುದು. ದಾರಿಯಲ್ಲಿ you'll see the Majestic Nandi. ಬೆಟ್ಟದ ಮೇಲಿಂದ ಮೈಸೂರು ನಗರದ ನೋಟ ಸಿಕ್ಕೋದು ವಿಶೇಷ. ಮೂರು. ಮೈಸೂರು ಮೃಗಾಲಯ, ಝೂ. ಶ್ರೀ ಚಾಮರಾಜೇಂದ್ರನವರ ದೃಷ್ಟಿಯಲ್ಲಿ ಆರಂಭವಾದ ಈ ಮೃಗಾಲಯ ಮಕ್ಕಳಿಗೆ ನಾಲೆಡ್ಜ್, ಎಕ್ಸೈಟ್ಮೆಂಟ್ ಮತ್ತು ಫನ್ ನೀಡೋದು ಖಚಿತ. ಇಲ್ಲಿದೆ ಸಿಂಹ, ವೃಕ್ಕ, ಉಜ್ಜಯಿನಿ ನರಿ ಮತ್ತು ಅನೇಕ ಪಕ್ಷಿಗಳು. ನಾಲ್ಕು. ಕೆಆರ್ಎಸ್ ಅಣೆಕಟ್ಟು ಮತ್ತು ಬೃಂದಾವನ್ ಗಾರ್ಡನ್. ಇದು ಟಿಪ್ಪು ಸುಲ್ತಾನನ ಕಾಲದ ಅಂತರ್ಜಲ ಸಂಸ್ಕೃತಿ. ಸಂಜೆ ವೇಳೆಗೆ ಇಲ್ಲಿ ನಡೆಯುವ ಮ್ಯೂಸಿಕ್ ಫೌಂಟನ್ ಶೋ ನೋಡಲೇಬೇಕು. Lights, water and music, wow! ಐದು. ಜಗನ್ಮೋಹನ್ ಅರಮನೆ. ಇದು ಈಗ ಆರ್ಟ್ ಗ್ಯಾಲರಿಯಾಗಿದ್ದು, ತಾನಾಜಿ, ರಾಜರಾಜೇಶ್ವರಿ ಹಾಗೂ ರಾಜಕೋಟಿಯ ಕಲೆಯ ಹೆಮ್ಮೆ ಇಲ್ಲಿ ಕಾಣಬಹುದು. ಆರು. ಶ್ರೀರಂಗಪಟ್ಟಣ. ಇತಿಹಾಸ ಪ್ರೀತಿಯವರಿಗೆ ಇದು ಪರಿಪೂರ್ಣ ಸ್ಥಳ. ಟಿಪ್ಪು ಸುಲ್ತಾನನ ಸಮಾಧಿ, ಥಾಮಸ್ ಮನ್ನಾಗಿದ್ದಲ್ಲಿಯ ಹೋರಾಟಗಳು ಮತ್ತು ಶ್ರೀ ರಂಗನಾಥಸ್ವಾಮಿ ದೇವಾಲಯ ಇವೆಲ್ಲವೂ ಇಲ್ಲಿದೆ. ಏಳು. ರೈಲು ಮ್ಯೂಸಿಯಂ. ಈ ಪುಟ್ಟ ಮಕ್ಕಳಿಗೆ ನಾಲೆಡ್ಜ್ ಟೂರ್. ಇಲ್ಲಿ ಹಳೆಯ ರೈಲು ಎಂಜಿನ್ಗಳು, ಬೋಗಿಗಳು ಇವೆ. ಹಳೆಯ ಕಾಲದ ಪ್ರಯಾಣ ಹೇಗಿತ್ತು ಎಂಬುದರ ನೋಟ ಸಿಗ್ತದೆ. ಎಂಟು. ಲಲಿತ ಮಹಲ್ ಅರಮನೆ. ಈ ಶ್ವೇತ ಪ್ಯಾಲೇಸ್ ಈಗ ಹೋಟೆಲ್ ಆಗಿದ್ದು, ಬ್ರಿಟಿಷ್ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಒಳಗಿನ ಭವ್ಯತೆ, ಮೆಟ್ಟಿಲುಗಳು, ಶೃಂಗಾರ ಎಲ್ಲವೂ ರಾಜಮಹತ್ವ ನೀಡುತ್ತದೆ. ಒಂಬತ್ತು. ಕಲಾಮಂದಿರ ಮತ್ತು ಫೋಕ್ ಮ್ಯೂಸಿಯಂ. ಇಲ್ಲಿ ನಮ್ಮ ಕರ್ನಾಟಕದ ಜಾನಪದ ಕಲೆಗಳು, ನೃತ್ಯ ವೇಷಭೂಷಣಗಳು ಹಾಗೂ ಹಳೆಯ ಜನಜೀವನದ ಸಂಸ್ಕೃತಿ ಕಾಣಬಹುದು. ಹತ್ತು. Saint Philomena church. ಇದು ನವಗೋಥಿಕ್ ಶೈಲಿಯಲ್ಲಿ ಕಟ್ಟಲಾದ ಚರ್ಚ್. ಇಷ್ಟೊಂದು ಎತ್ತರದ ಟವರ್, ಕಲಾತ್ಮಕ ಗಾಜುಗಜಿಗಳನ್ನು ನೋಡಿದರೆ ನೀವು ಶಾಕ್ ಆಗ್ತೀರಾ. ಇವುಗಳು ಮೈಸೂರಿನ ಟಾಪ್ ಟೆನ್ ಸ್ಥಳಗಳು. ಮೈಸೂರಿಗೆ ಭೇಟಿ ಕೊಡೋದೇ ಉತ್ಸವ. ಇತಿಹಾಸ, ದೇವತೆ, ಪ್ರಕೃತಿ ಮತ್ತು ಕಲೆ ಎಲ್ಲವೂ ಒಂದೆಡೆ. ಈ ವಿಡಿಯೋ ನಿಮಗೆ ಇಷ್ಟವಾಯಿತೆಂದರೆ ನಮ್ಮ Family Fun ಚಾನೆಲ್ನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ.